ಎಲ್ರಿಗೂ ನಮಸ್ತೆ, ನಾನು ನಿಮ್ಮ SumachandanEventplanner. ಇವತ್ತು ಒಂದು ಬೆಳಗ್ಗೆನೆ ಬರ್ಡೇ ಇವೆಂಟ್ ಡೆಕೋರೇಟ್ ಮಾಡಿಕೊಡೋದಿತ್ತು. ಸೊ ಗೂಳೂರಿಂದ 1 ಕಿಲೋಮೀಟರ್ ಮುಂದೆ ಶೂಲದ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ಅಲ್ಲಿ ಒಂದು ಬರ್ಡೇ ಇವೆಂಟ್ ಇತ್ತು. ಕಸ್ಟಮರ್ ನಮಗೆ ಕೃಷ್ಣನ್ ಥೀಮ್ ಮಾಡಿಕೊಡಿ ಅಂತ ಹೇಳಿದರು. ಅವ್ರು ಹೇಳಿದ್ದು ನಮಗೆಲ್ಲ ಕಲರ್ ಬಲೂನ್ಸು ಬೇಕು, ನನ್ನ ಮಗನಿಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ, ಸೊ ನಮಗೆ ಎಲ್ಲ ಕಲರ್ ಬಲೂನ್ಸ್ ಹಾಕಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದು. ಸೊ ಅವ್ರದ್ದೇ ಪ್ರಿಂಟಿಂಗ್ ಪ್ರೆಸ್ಸು, ಫ್ಲಕ್ಸ್ದು ಇದೆಲ್ಲ ಇದ್ದಿದ್ದರಿಂದ ನಮಗೆ ಸ್ವಲ್ಪ ಈಸಿ ಆಯಿತು. ಯಾಕೆಂದರೆ ಅವರೇ ಫ್ಲಕ್ಸು ಯಾವ ಥರ ಬೇಕೋ ಎಲ್ಲ ಅವರೇ ಎಲ್ಲ ರೆಡಿ ಮಾಡ್ಕೊಂಬಂದಿದ್ರು. ಮತ್ತು ಸನ್ ಬೋರ್ಡ್ಸು ಇದನ್ನೆಲ್ಲನೂ ಅವರೇ ರೆಡಿ ಮಾಡ್ಕೊಂಬಂದಿದ್ರು. ಸೊ ನಾನು ಅದಕ್ಕೆ ಏನು ರಿಲೇಟೆಡ್ ಆಗಿರುತ್ತೋ, ಆ ಕೃಷ್ಣನ ಥೀಮ್ಗೆ ಏನು ರಿಲೇಟೆಡ್ ಆಗಿರುತ್ತೋ ಆ ರಿಲೇಟೆಡ್ ಬಲೂನ್ಸ್ನ ಸ್ವಲ್ಪ ಜಾಸ್ತಿ ಹಾಕಿ ಮಧ್ಯ ಮಧ್ಯೆ ಸುಮ್ಮನೆ ಸಿಂಗಲ್ ಸಿಂಗಲ್ ಒಂದು ಬಲೂನ್ಸ್ ಹಾಕ್ಕೊಟ್ಟಿದ್ದೆ ಕಸ್ಟಮರ್ ಹೇಳ್ದಾಗೇ. ಸೊ ಅವ್ರ ಕಡೆ ಹುಡುಗರು ಎಲ್ಲ ಸ್ವಲ್ಪ ಇದ್ದಿದ್ದರಿಂದ ನಮಗೆ ಈ ಫ್ಲಕ್ಸ್ ಎಲ್ಲ ಸ್ಟಿಕ್ ಮಾಡಿಕೊಟ್ರು. ಹಾಗೆ ಏನೇನು ಸನ್ ಬೋರ್ಡ್ಸ್ ಎಲ್ಲ ಮಾಡ್ಕೊಂಬಂದಿದ್ರಲ್ಲ ಅದನ್ನೆಲ್ಲನೂ ಅವರೇ ನೀಟಾಗೆಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಟ್ರು. ಸೊ ಹೀಗೆ ಎಲ್ಲ ರೆಡಿ ಮಾಡಿ ನಾನು ನನ್ನ ಫ್ರೆಂಡೆಲ್ಲ ಸೇರಿ ನೀಟಾಗೆಲ್ಲ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಎಲ್ಲ ನೀಟಾಗಿ ಏನು ಥೀಮ್ ಹೇಳಿದ್ರು ಅದೆಲ್ಲ ನೀಟಾಗೆಲ್ಲ ಇಟ್ಟು ಈ ಥರ ಔಟ್ಲುಕ್ ಬಂತು. ಕಸ್ಟಮರು ತುಂಬ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಕಾಣ್ತಿದೆ ಮೇಡಮ್ ಅಂತ ಹೇಳಿದ್ರು. ಈ ಥರ ಇತ್ತು. ನಿಮಗೇನಾದರೂ ಬೇಕು ಅಂತ ಅಂದರೆ ನನಗೆ DM ಮಾಡಿ. ಹಾಗೆ ಚಂದು ಒಂದು ಫಂಕ್ಷನ್ಗೆ ಹೋಗಿದ್ರು, ತುಂಬ ಹುಷಾರಿಲ್ಲ, ನೆಗಡಿ ಕೆಮ್ಮು ಜಾಸ್ತಿ ಆಗಿದೆ ಅಂತ ಹೇಳಿ ಫೋನ್ ಮಾಡಿದ್ರು. ಸೊ ಅಲ್ಲಿ ಇವೆಂಟ್ ಎಲ್ಲ ರೆಡಿ ಮಾಡಿಕೊಟ್ಟು ಹಾಗೆ ಮತ್ತೆ ರಿಟರ್ನ್ ಮನೆಗೆ ಬಂದು ಮತ್ತು ಅವ್ರಿಗೆ ಮೆಣಸಿನ ಸಾರು ಬೇಕು ಅಂತ ಹೇಳಿದ್ರು. ಸೊ ನಾನು ನಾರ್ಮಲಾಗಿ ಬರೀ ತಿಳಿ ಸಾರು ಥರ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸೊ ಹೆಸ್ರು ಬೇಳೆ ಮತ್ತು ತೊಗರಿಬೇಳೆ, ಟೊಮೊಟೊ ಇದೆಲ್ಲ ಬೇಯಿಸಿ ಈಗೆಲ್ಲ ನಾರ್ಮಲಾಗಿ ನಾವು ತೊವೆ ಥರ ಮಾಡ್ತೀವಲ್ಲ, ಅವರೆ ಬೇಳೆ ತೊವೆ ಆ ಥರ ಎಲ್ಲ. ಸೊ ಈ ಥರ ಇರಲಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಮುದ್ದೆ ಊಟ ಮಾಡೋದಕ್ಕೂ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಾಂಬಾರು ಮಾಡಿ ಮುದ್ದೆ ಮಾಡಿಕೊಟ್ಟೆ, ಊಟ ಮಾಡಿದ್ರು. ಸೊ ಹಾಗೆ ನನಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಹೊರಗಡೆ ಸ್ವಲ್ಪ ಬಿಸಿಲಿತ್ತು. ಸೊ ನಾನು ಬರ್ತೀನಿ, ನಿಮಗೂ ಸ್ವಲ್ಪ ಐಟಮ್ ಎಲ್ಲ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಐಟಮ್ ರಿಮೂವ್ ಮಾಡೋಕೆ ಹೋಗ್ತಾಯಿದ್ದೀವಿ. ಸೊ ಅವಾಗ ಅವರು ಬಂದರು. ಪಾಪ ಆಗಲಿಲ್ಲ ಅಂದರು ಪಾಪ ಅದೆಲ್ಲ ಬಿಚ್ಚಿಕೊಟ್ಟು ಬಲೂನ್ಸ್ದೆಲ್ಲ ಅದೆಲ್ಲ ಫ್ಲಕ್ಸ್ ಎಲ್ಲ ಬಿಚ್ಚಿ ಎಲ್ಲ ಅವರು ಹೆಲ್ಪ್ ಮಾಡಿದ್ರು. ಮತ್ತು ಅವರೆಲ್ಲ ರಿಮೂವ್ ಮಾಡಿಕೊಡ್ತಿದ್ದಂಗೆ ನಾನು ಐಟಮ್ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಕಾರ್ ಹತ್ರ ತೊಗೊಂಡೋಗಿ ಕೊಟ್ಟೆ. ನನ್ನ ಫ್ರೆಂಡೆಲ್ಲ ನೀಟಾಗೆಲ್ಲ ಕಾರ್ಗೆಲ್ಲ ನೀಟಾಗಿ ಜೋಡಿಸ್ದ. ಹಾಗೆ ನಿನ್ನೆ ಇವೆಂಟ್ ಮಾಡಿದ್ವಲ್ಲ, ಅದು ಕೂಡ ಬರಬೇಕಾದ್ರೆ ಆ ಐಟಮ್ ಕೂಡ ಎಲ್ಲ ರಿಮೂವ್ ಮಾಡಿಕೊಂಡು ಬಂದ್ವಿ. ನಾವು ಬರಬೇಕಾದ್ರೇ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಇವತ್ತಿನ ನನ್ನ ಈ ಮಿನಿ ವ್ಲಾಗ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. ಶುಭವಾಗಲಿ.